ಮಾನವ ಸಂಘರ್ಷ ಆಗದೇ ರೀತಿ ನೋಡ್ಕೊಳ್ತಕ್ಕಂಥದ್ದು, ವನ್ಯ ಪ್ರಾಣಿಗಳು ಕಾಡಿನಲ್ಲೇ ಉಳಿಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಈಗ ಯಾಕೆ ಪ್ರಾಣಿಗಳು ಕಾಡು ಬಿಟ್ಬಿಟ್ಟು ಹೊರಗಡೆ ಬರ್ತವೆ? ಇದು ಪ್ರಶ್ನೆ ಅಲ್ಲ, ಇದು ನಮ್ಮ ಸವಾಲಿನ ಪ್ರಶ್ನೆ. ಈ ಸವಾಲಿನ ಪ್ರಶ್ನೆ ನನಗೆ ಗೊತ್ತಿರೋ ಮಟ್ಟಿಗೆ ಸಾಕಷ್ಟು ಆಹಾರ ಸಿಕ್ಕಿದ್ರೆ, ನೀರು ಕುಡಿಲಿಕ್ಕೆ ನೀರು ಸಿಕ್ಕಿದ್ರೆ ಅವು ಹೊರಗಡೆ ಬರ್ತಕ್ಕಂಥದ್ದು ಭಾಳ ಕಡಿಮೆ ಆಗ್ತದೆ ನನಗೆ ಗೊತ್ತಿರೋ ಮಟ್ಟಿಗೆ. ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಮಾಡಲೇಬೇಕು. ಅರಣ್ಯ ಇಲಾಖೆ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಹಾರ ಬೆಳೀತಕ್ಕಂಥದ್ದು, ಕಾಡಿನಲ್ಲಿ ಆಹಾರ ಸಿಕ್ಕಬೇಕು, ಆಮೇಲೆ ನೀರು ಸಿಕ್ಕಬೇಕು. ಇವು ಸುಮ್ಮ ಸುಮ್ಮನೆ ಬಂದ್ಬಿಡ್ತಾವ ಪ್ರಾಣಿಗಳು. ಅಲ್ಲೇ ಆಹಾರ ಸಿಕ್ಕಿದ್ರೆ, ಅಲ್ಲೇ ನೀರು ಸಿಕ್ಕಿದ್ರೆ ಯಾಕೆ ಹೊರಗಡೆ ಬರ್ತವೆ? ಭಾಳ ಮನುಷ್ಯನ ಸಾಯಿಸೋಕ್ಕೋಸ್ಕರ ಬರಲ್ಲ ಪ್ರಾಣಿಗಳು. ಆನೆಗಳು ಹೆಚ್ಚಾಗಿ ಹೊರಗಡೆ ಬರ್ತವೆ. ಹುಲಿ ಇರ್ತದೆ, ಚಿರತೆ ಇರ್ತದೆ, ಅವು ಮಾಂಸಾಹಾರಕ್ಕೋಸ್ಕರ ಹೊರಗಡೆ ಬರ್ತವೆ ಅಂತ ಅನ್ಕೊಳ್ಳೋಣ. ಬಟ್ ಆನೆಗಳು ಯಾಕೆ ಬರ್ತವೆ? ಅಲ್ಲೇ ಮೇವು ಸಿಕ್ಕಿದ್ರೆ, ಆಹಾರ ಸಿಕ್ಕಿದ್ರೆ ಹೊರಗಡೆ ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಅದಕ್ಕೆ ರೈಲ್ವೆ ಬ್ಯಾರಿಕೇಡ್ಗಳನ್ನ ಹೆಚ್ಚಾಗಿ ಮಾಡಿ ಅಂತ ಹೇಳಿದ್ದೀನಿ ನಾನು. ಸೊ ಎಲ್ಲ ಕಡೆ ಸಂಪೂರ್ಣವಾಗಿ ಫಾರೆಸ್ಟ್ನಲ್ಲಿ ಎಲ್ಲೆಲ್ಲಿದೆ ಎಲ್ಲ ಕಡೆ ಬ್ಯಾರಿಕೇಡ್ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆಮೇಲೆ ಈ ಅಧಿಕಾರಿಗಳು ಸ್ವಲ್ಪ ಕಾಡಿಗೆ ಭೇಟಿ ಕೊಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕಾಡಿನಲ್ಲಿ ಬೇಸಿ ಈಗ ಬೆಂಕಿ ಹತ್ಕತ್ತದೆ ಕಾಡಿನಲ್ಲಿ, ಕಾಡು ಸುಟ್ಟೋಗುತ್ತೆ, ಅವನ್ನೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನೀವು ಹಿರಿಯ ಅಧಿಕಾರಿಗಳಿದ್ದರೆ ಕಾಡಿನಲ್ಲಿ ಕಿರಿಯವರೆಲ್ಲ ಕೂಡ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಿರಿಯ ಅಧಿಕಾರಿಗಳೇ ಹೋಗದೆ ಹೋದರೆ ಅಥವಾ ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು ಹೋಗದೆ ಹೋದರೆ ಭಾಳ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಕಾಡನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಒಂದು ಭಾಗ, ಎರಡನೇದು ಅದನ್ನು ಉಳಿಸ್ತಕ್ಕಂಥದ್ದು ಎರಡನೇ ಭಾಗ, ಮೂರನೇ ಭಾಗ ಅದಕ್ಕೆ ಯಾರು ಈ ಜವಾಬ್ದಾರಿ ಹೊತ್ಕೊಂಡಿರ್ತಾರೆ ಆ ಅಧಿಕಾರಿಗಳು ಆಗಿಂದಾಗೆ ಭೇಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಲ್ಲೇ ಇದ್ದರೆ ಭಾಳ ಒಳ್ಳೆ. ಪ್ರಾಣಿಗಳು ಕಾಡು ಬಿಟ್ಬಿಟ್ಟು ಹೊರಗಡೆ ಬರ್ತವೆ. ಇದು ಪ್ರಶ್ನೆ ಅಲ್ಲ, ಇದು ನಮ್ಮ ಸವಾಲಿನ ಪ್ರಶ್ನೆ. ಈ ಸವಾಲಿನ ಪ್ರಶ್ನೆ ನನಗೆ ಗೊತ್ತಿರೋ ಮಟ್ಟಿಗೆ ಸಾಕಷ್ಟು ಆಹಾರ ಸಿಕ್ಕಿದ್ರೆ, ನೀರು ಕುಡಿಲಿಕ್ಕೆ ನೀರು ಸಿಕ್ಕಿದ್ರೆ ಅವು ಹೊರಗಡೆ ಬರ್ತಕ್ಕಂಥದ್ದು ಭಾಳ ಕಡಿಮೆ ಆಗ್ತದೆ ನನಗೆ ಗೊತ್ತಿರೋ ಮಟ್ಟಿಗೆ. ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಮಾಡಲೇಬೇಕು. ಅರಣ್ಯ ಇಲಾಖೆ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಹಾರ ಬೆಳೀತಕ್ಕಂಥದ್ದು, ಕಾಡಿನಲ್ಲಿ ಆಹಾರ ಸಿಕ್ಕಬೇಕು, ಆಮೇಲೆ ನೀರು ಸಿಕ್ಕಬೇಕು. ಇವು ಸುಮ್ಮ ಸುಮ್ಮನೆ ಬಂದ್ಬಿಡ್ತಾವ ಪ್ರಾಣಿಗಳು. ಅಲ್ಲೇ ಆಹಾರ ಸಿಕ್ಕಿದ್ರೆ, ಅಲ್ಲೇ ನೀರು ಸಿಕ್ಕಿದ್ರೆ ಯಾಕೆ ಹೊರಗಡೆ ಬರ್ತವೆ? ಭಾಳ ಮನುಷ್ಯನ ಸಾಯಿಸೋಕ್ಕೋಸ್ಕರ ಬರಲ್ಲ ಪ್ರಾಣಿಗಳು. ಆನೆಗಳು ಹೆಚ್ಚಾಗಿ ಹೊರಗಡೆ ಬರ್ತವೆ. ಹುಲಿ ಇರ್ತದೆ, ಚಿರತೆ ಇರ್ತದೆ, ಅವು ಮಾಂಸಾಹಾರಕ್ಕೋಸ್ಕರ ಹೊರಗಡೆ ಬರ್ತವೆ ಅಂತ ಅನ್ಕೊಳ್ಳೋಣ. ಬಟ್ ಆನೆಗಳು ಯಾಕೆ ಬರ್ತವೆ? ಅಲ್ಲೇ ಮೇವು ಸಿಕ್ಕಿದ್ರೆ, ಆಹಾರ ಸಿಕ್ಕಿದ್ರೆ ಹೊರಗಡೆ ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಅದಕ್ಕೆ ರೈಲ್ವೆ ಬ್ಯಾರಿಕೇಡ್ಗಳನ್ನ ಹೆಚ್ಚಾಗಿ ಮಾಡಿ ಅಂತ ಹೇಳಿದ್ದೀನಿ ನಾನು. ಸೊ ಎಲ್ಲ ಕಡೆ ಸಂಪೂರ್ಣವಾಗಿ ಫಾರೆಸ್ಟ್ನಲ್ಲಿ ಎಲ್ಲೆಲ್ಲಿದೆ ಎಲ್ಲ ಕಡೆ ಬ್ಯಾರಿಕೇಡ್ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆಮೇಲೆ ಈ ಅಧಿಕಾರಿಗಳು ಸ್ವಲ್ಪ ಕಾಡಿಗೆ ಭೇಟಿ ಕೊಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕಾಡಿನಲ್ಲಿ ಬೇಸಿ ಈಗ ಬೆಂಕಿ ಹತ್ಕತ್ತದೆ ಕಾಡಿನಲ್ಲಿ, ಕಾಡು ಸುಟ್ಟೋಗುತ್ತೆ, ಅವನ್ನೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನೀವು ಹಿರಿಯ ಅಧಿಕಾರಿಗಳಿದ್ದರೆ ಕಾಡಿನಲ್ಲಿ ಕಿರಿಯವರೆಲ್ಲ ಕೂಡ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಿರಿಯ ಅಧಿಕಾರಿಗಳೇ ಹೋಗದೆ ಹೋದರೆ ಅಥವಾ ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು ಹೋಗದೆ ಹೋದರೆ ಭಾಳ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಕಾಡನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಒಂದು ಭಾಗ, ಎರಡನೇದು ಅದನ್ನು ಉಳಿಸ್ತಕ್ಕಂಥದ್ದು ಎರಡನೇ ಭಾಗ, ಮೂರನೇ ಭಾಗ ಅದ್.